ಹಾಯ್, ಹಲೋ, ನಮಸ್ತೆ. 2024ರಲ್ಲಿ ನಮ್ಮ ಶಾಪನ್ನು ಬದಲಾವಣೆ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಯಾವ ಥರ ಅಂತ. 2023ರಲ್ಲಿ ಈ ಥರ ಇತ್ತು. 2024ರಲ್ಲಿ ಯಾವ ಥರ ಚೇಂಜಸ್ ಆಗುತ್ತಂತೆ ನೋಡೋಣ. ಕಂಪ್ಲೀಟಾಗಿ ಈಗ ಆಲ್ರೆಡಿ ವರ್ಕ್ ಸ್ಟಾರ್ಟ್ ಆಗಿದೆ. ಇನ್ನು 1 ವೀಕಲ್ಲಿ 2 ವೀಕಲ್ಲಿ ಕಂಪ್ಲೀಟಾಗಿ ವರ್ಕ್ ಮುಗಿಸ್ತೀವಿ. ಅದೇ ಥರ ವಾಲ್ ಕಟಿಂಗ್ ಕೂಡ ಆಗ್ತಾ ಇದೆ ಇವತ್ತು ಟೋಟಲ್ ಆಗಿ. ಸೊ ಈ ಥರ ವಾಲ್ ಕಟಿಂಗ್ ಆಗಿದೆ. ಇದಕ್ಕೆಲ್ಲ ಟೋಟಲ್ ಆಗಿ ಕಂಪ್ಲೀಟ್ ಆಗಿದೆ. ಎಲ್ಲ ಪ್ಲೌಡ್ ವರ್ಕ್ ಬರುತ್ತೆ ಇದು ಟೋಟಲ್ ಆಗಿಲ್ಲ. ಇದಷ್ಟು ಫೋಟೋ ಸ್ಟುಡಿಯೋ ಬರುತ್ತೆ ನೋಡಿ. ಈ ಥರ ವಾಲ್ ಕಟಿಂಗ್ ನಡೆದಿದೆ. ಇವತ್ತು ವರ್ಕ್ ಸ್ಟಾರ್ಟ್ ಮಾಡಿದ್ದಾರೆ ಆಲ್ಮೋಸ್ಟ್. ನೋಡೋಣ ಕಂಪ್ಲೀಟ್ ಆಗಿ ಏನೇನಾಗುತ್ತೆ ಏನೇನಿಲ್ಲ. ಟೋಟಲ್ ಆಗಿ 2024ರಲ್ಲಿ ಯಾವ ಥರ ಬದಲಾವಣೆ ಮಾಡ್ತೀನಿ ಅಂತೇಳಿ ನೆಕ್ಸ್ಟ್ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.